ದೇವರಾಣಿ ಮಾಡಿ ಮನಸ್ಸಿಂದ ಗೆಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿ.
ಯಾಕೋ ಆ ಖಜಾಮ ಬಂದಿ ನೀ ಹರಿದ ಹುಡುಗ ನಾಟಕ ನೋಡಾಕ? ಆನಂದ್ ಮಾಸ್ತರ, ನಮ್ಮ ಹುಡುಗಿ ಸಲುವಾಗಿ ಹಾಡ ಹಾಡ್ತೀನಿ ಕೇಳಿ ನೋಡ. ಕೆನ್ನೂರ ಜಾತ್ರೆಗೆ ಬಂದೆ ಇಲ್ಲ ಬಳಿಯ ಉಡ್ಸೋಣ, ಕತ್ತಲದಾಗ ಹೋಗಬ್ಯಾಡ ಹುಡುಗಿ ಕೆಳಗಿನ್ನ, ಎಲ್ಲದಿಯ ನನ್ನ ಪುಟ್ಟ ಹೋಗಬ್ಯಾಡ ನನ್ನ ಬಿಟ್ಟ, ಎಲ್ಲದಿಯ ನನ್ನ ಪುಟ್ಟ ಹೋಗಬ್ಯಾಡ ನನ್ನ ಬಿಟ್ಟ, ನಿನ್ನ ಚಿಂತ್ಯಾಗ ಕುಡದ ಆಗಿನಿ ನಾ ಕೆಟ್ಟ. ಕೆನ್ನೂರ ಜಾತ್ರೆಗೆ ಬಾರ ಹುಡುಗಿ ಬಳಿಯ ಉಡುಸೋಣ, ಕತ್ತಲದಾಗ ಗುರುತ ಇಲ್ಲದಂಗ ಹೋಗಬ್ಯಾಡ ನೀ, ಎಲ್ಲದಿಯ ನನ್ನ ಪುಟ್ಟ ಹೋಗಬ್ಯಾಡ ನನ್ನ ಬಿಟ್ಟ, ಎಲ್ಲದಿಯ ನನ್ನ ಪುಟ್ಟ ಹೋಗಬ್ಯಾಡ ನನ್ನ ಪುಟ್ಟ, ನಿನ್ನ ಚಿಂತ್ಯಾಗ ಕುಡದ ಆಗಿನಿ ನಾನು ಬಾಳ ಕೆಟ್ಟ. ಛೇ ಛೇ ಛೇ, ಮಾಡಬಾರ್ದ್ರಿ ಪೋ ಏಳೇಳು ಜನ್ಮಕ್ಕೆ ಪೊಲೀಸ್ ನೌಕರಿ ಐತೀನಿ. ಯಾಕಂದ್ರ ಮುಂಜಾನೆ ನಾಟ ಡ್ಯೂಟಿಗೆ ಹೋಗ್ಕಾನತ್ ನಮ್ಮ ಅವ್ವ ಎಣ್ಣೆ ಹಚ್ಚ ಗಸ್ ಗಸ್ ಎರೆದು ಕಳ್ಸಿದಳು. ಅವನವನ ಮನಿ ಬಿಟ್ಟು ಎರಡು ಹೆಜ್ಜೆ ಬಂದಿಲ್ರಿ, ಬೇವರ್ಷ ಹುಡುಗಿ ಹಿಡಿದು ಬಿಟ್ರು. ಏ ಮಾಮ ನೌಕರಿ ಹತ್ತೈತಿ, ಏನಾರ ಸ್ವಲ್ಪ ಕಾವು ಮಾಡ್ತೀಯೇನೋ ಅಂತ ಕಾಜಾಮ. ಆಕಿ ಮನಿ ದಾಟಿ ಮುಂದೆ ಬರ್ತೀನ್ರಿ ಅಲ್ಲೇ. ಅವನವನ ಆ ಮಗತುಂಬಿ ಬಾಯಾಗ ಒಂದು ಹಲ್ಲಿಲ್ಲ, ಬಾಯಾಗ ಇಡ್ತೀಯನೋ ಮಾಮ ಪೇಡೆ ಅತ್ತಾಳ. ಆಕೆಗೆ ಬ್ಯಾಡ ಅಂತೇಳಿ ನಮ್ಮ ಹೂಗಾರ ಮಲ್ಕಾರ್ಜುನ ನನ್ನ ಕೈಯಾಗ ಕೊಟ್ಟ ಮುಂದೆ ಬಂದ್ರಿ. ಅವನವನ ಅಗಸ್ಯಾಗ ಬಂದು ಡ್ಯೂಟಿ ಮಾಡ್ಬೇಕಂದ್ರ ಹಳ್ಳದ ಹಚ್ಚಿಕ ಕೋಗಿಲಿ ಕೂದಂಗಾತ್ರಿ ನನಗ. ಅದ ಯಾಕೆ ಕೋಗಿಲಿ ಅಂತ ಹೇಳಿ ನೋಡ್ಬೇಕಂದ್ರ ಆಲದ ಮರ ಹತ್ತಿ ನೋಡ್ತೀನ್ರಿ, ನಮ್ಮ ಹುಸೇನ ಮಾದಾಡ್ರಿ. ಅವನವನ ಬಾರೋ ಮಾವ ಅಂತ ಕರಿತಾಳ. ಅವನವನ ಒಟ್ಟ ಇಲ್ಲಿ ದರ್ಗಾ ಜಾತ್ರೆಗೆ ಡ್ಯೂಟಿ ಬಂದೀನಿ, ಅತ್ ಚಂದನ್ ಹುಡುಗಿ ನೋಡಿ ಮದುವೆ ಆಗ್ಬೇಕಂದ್ರ ಇವು ಎಲ್ಲ BS2 ಗಾಡಿನ ಗಂಟು ಬಿದ್ದಾವ್ರಿ ನನ್ನ ಹನಿವಾರಕ. ಛೇ ಛೇ, ಅವನವನ ಇವತ್ತು ಹೋಮ್ ಮಿನಿಸ್ಟರ್ ಬರಾಕತ್ತಾನತ್ರಿ ನಮ್ಮ ಹನಿವಾರ್ಕ, ಅದಕ್ಕ ಬಂದಿನ್ರಿ ಕೋಯಿ ದರ್ಗಾ ಜಾತ್ರೆ ಡ್ಯೂಟಿಗೆ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ತಿನ್ಪನಿ, ಆಡುನು ತಿನ್ಪನಿ, ಹತ್ತಿದ ದ್ಯಾವ ಆಸ್ತಿ ಮನಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ತಿನ್ಪನಿ, ಆಡುನು ತಿನ್ಪನಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ ಪಟ್ ಪಡ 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 ಕೆಳ ಪಡ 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 ಪಡ. ನಾಟಕ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾವ, ಮನದಾಗ ಆಕೈತಿ ದಡ ದಡ ದಡ, ಮನದಾಗ ಆಕೈತಿ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ, ಏ ಮಾವ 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 ಪೊಲೀಸ ಮಾಮ, ಬಂದ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಕೆಳ ಪಡ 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 ಪಡ. ನಾಟಕ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾವು, ಮನದಾಗ ಆಕೈತಿ ದಡ ದಡ ದಡ, ಮನದಾಗ ಆಕೈತಿ ದಡ ದಡ ದಡ, ಮನದಾಗ ಆಕೈತಿ ದಡ ದಡ.
ತಗೋ ಮಾಸ್ತರ್, ಇನ್ನು ಮ್ಯಾಲೆ ಕುಡಿತ ನಂತ ಬಿಡತೀಯೇನ, ನನ್ನ ಹಳ್ಳಿ ಹುಡುಗಂತ ಹೀಯಳಸ್ತೇನ? ಬೆಂಗಳೂರಾಗ ಬೆಳೆದ ಗೆಳತಿ, ಹಳ್ಳಿ ಹುಡುಗಂತೇಳಿ ಎಳಸಾತಿ. ಬೆಂಗಳೂರಾಗ ಬೆಳೆದ ಗೆಳತಿ, ಹಳ್ಳಿ ಹುಡುಗಂತೇಳಿ ಎಳಸಾತಿ. ಹಚ್ಚತನ ಫೋನ ಎತಿ ಹೊಲ್ಲಿ ನೀನ, ಹತ್ತಲೇನ ಜೀರೊಳ ಬಸ್ಸ? ಏಳ ಹುಡುಗಿ, ಹತ್ತಲೇನ ಜೀರೊಳ ಬಸ್ಸ?
ಹಂಗಲ್ಲ, ಇಲ್ಲಿ ಹೇಳ್ತೀನಿ ಕೇಳು. ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ
ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರ್ತೇನಂತ ತೆಗೆದಿಟ್ಟಿರುತ್ತ ಅವನ ಮನೆಯ ಬಾಗಿಲ, ಅವನ ಮನೆಯ ಬಾಗಿಲ.
ಸೂಪರ್ ಮಾಮ.
ಅಯ್ಯಯ್ಯೋ, ನನ್ನ ಚೀಲ ಹರಿತ್ರೆ ಯವ್ವ.
ಮುರಿತ್ರು ಯಪ್ಪ ನನ್ನ ಬಡಿಗೆ ಮುರಿತ್ತ.
ಏ ಯಾವನ್ಲ ನೀ ಬೇಬರ್ಸಿ ಭಗವಾ? ಅಲ್ಲ, ಎದುರಿಗೆ ಬರುವ ಚೀಲ ಹಿಡಿದು ಬರುವ ಈ ಚುಕ್ಕೋರಿ ಕಾಣೋದಿಲ್ಲ ನಿನ್ನ ಕಣ್ಣಾಗ?
ಯಾಕಲೇ ಚಿಮುನಿ, ಯಾಕ ಈ ಚಿಗುರು ಮೀಸಿ ಪೊಲೀಸ್ ಮಾವ ಕೈಯಾಗ ಬಡಿಗೆ ಹಿಡಿದು ಬರುದು ಕಾಣುದಿಲ್ಲ ನಿನ್ನ ಕಣ್ಣಿಗೆ? ಯಾಕ ತಗದ್ ಹಾಕ್ಲೆ ನಿನ್ ಚೀಲದೊಳಗಿನ ಬಡಗಿ?
ಏ, ಏನದ ಬಡಗಿ ಹಾಕುದು?
ಅಲ್ಲಲ್ಲ ಹುಡುಗಿ, ನಿನ್ನ ಜೈಲೊಳಗ ಹಾಕ್ಲೇನ ಅಂದೆ.
ಅಲ್ಲ, ಬರೋ ಮಟ್ಟ ಬಂದ್ ನನಗ ಹಾದ್ ಮತ್ ನನ್ನ ಬಡಗಿ ನಿನ್ನ ಬಡಗಿಲೆ ನನ್ನ ಬಡಗಿ ಇದು ಮಾಡಿ ಮತ್ ಹೆಂಗಾರ ನನಗ ಮಾತಾಡಕತ್ತೀನಿ. ನಡಿಯಲಿ ಸಾಹೇಬ್ರತನ ಬಾ.
ಏ ಹುಡುಗಿ, ಈ ಬಡಗಿ ಗಡಿಗೆ ಯಾವಾರ ನಮ್ಮ ಇಬ್ಬರೊಳಗ ಬಗೆಹರಿಸ್ಕೊಳ್ಳೋಣ. ಯಾಕಂದ್ರ ನಮ್ಮ ಸಾಹೇಬನ್ ತನಕ ಹೋದ್ರ ನಿನಗ್ ಬಂಕ್ ಅನಸ್ತಾನವ.
ಇಲ್ಲಿ ಮಾತ್ರ ಇದೇನು ಬಗೆ ಹರಿಯಂಗಿಲ್ಲ, ಅಲ್ಲೇ ಬಗೆ ಹರಿತೈತಿ. ಬಾ ಅಲ್ಲಿ ನಡಿ ಬಾ.
ಇಲ್ಲ ಹುಡುಗಿ, ಗಡಿಗಿನ ಮಳಿ ಹೊಡೆದ ನಡುಗು ಮೈ ಮನ ಒಂದಾಗಿ ಬಿಟ್ಟು ಅಂದ್ರ, ಇವು ಎರಡು ಚಾಟಿಗೆ ತೆಕ್ಕಿ ಹೊಡ್ಕೊಂಡು ಬಿದ್ದೇವು ಅಂದ್ರ, ಹಸಿರು ನೀಟಾದ ಮುಂದೆ 9 ತಿಂಗಳದಾಗ ಸುಂದರ ಮೂರ್ತಿ ಬಂದಿತ್ತು ಸರ್ವಜ್ಞ.
ಅಯ್ಯೋ ಪೊಲೀಸ್ ಸಾಹೇಬ್ರ, ಹೊಸ ಹೊಸ ಕವಿಗಳ ಏನು ಒಡಪ ಹಾಕಾಕತ್ತಿರಲ್ಲ, ಸ್ವಲ್ಪ ಒಡದರ ಹೇಳುವಂಗ ಹೇಳ್ರಿ.
ಏನಿಲ್ಲ ಹುಡುಗಿ, ಈ ಬಡಗಿ ಗಡಿಗೆ ಎರಡು ಚೀಲಗಳು ಒಂದಾಗಿ ಗುಡುಗಿನ ಮಳಿ ಹೊಡೆದ ನಡುಗು ಮೈ ಮನ ಒಂದಾಗಿ ಬಿಟ್ಟು ಅಂದ್ರ ಮುಂದ್ 9 ತಿಂಗಳದಾಗ ಅಂದೆ.
ಅಂದ್ರ
ಏನಿಲ್ಲ, ನಾನು ನೀನು ಇಬ್ರು ಮದುವೆಯಾಗಿ ಬಿಟ್ಟೆವು ಅಂದ್ರ ಮುಂದ್ 9 ತಿಂಗಳದಾಗ.
ಸಾಕು ಮಾಡಯಪ್ಪ ನಿನ್ನ ಹಾಳ ಪುರಾಣ ಗೊತ್ತೈತಿ ನನಗ. ಏನ ಪೊಲೀಸರ ಸಹವಾಸ ಬೆಳ್ತನ ಉಪವಾಸ ಅನ್ನೋದು ನನಗ ನನ್ನ ಹೇಳ್ಯಾನ.
ಏ ಚಿನ್ನು, ಈ ಪೊಲೀಸರು ಹೊಡೆತಲ್ಲ, ಪ್ರೇಮಿಗಳು ಒಂದಾಗಿ ಹಕ್ಕಿಯಂತೆ ಹಾರಾಡಿ ಮನ ತನ್ನಿಸು ಎಂಬ ಹಿಡಿತೊಳಗ್ ಸಿಕ್ಕೊಂಡೆವು ಅಂದ್ರ, ನಾವು ಇಬ್ರು ಮದುವೆ ಆಗಿ ಬಿಟ್ಟೆವು ಅಂದ್ರ ಬಾಳು ನಮ್ಮ ಇಬ್ಬ ಮುಂದಿನ ಪಯಣ ಹಾಡಿ ಕುಣಿಬಾರೆ ನನ್ನ ಚಿನ್ನ.
ಹೌದೇನು ನನ್ನ ರನ್ನ? ಮತ್ತ್ಯಾಕ ಮುಂದಿನ ಮುಂದೆ ಹೇಳೋಣ, ಯಾಕಂದ್ರ ಮಾಮಗಳು ಯಾಕೋ ಸೈಲೆಂಟ್ ಆಗ್ಯಾರ.
ಎಡ ಹೊಡಿಯಲ್ಲ ಹೊಡಿಯಲ್ಲ.
ಈಗೊಂದು ಗಿಚ್ಚಿ ಗಿಲ್ಗಿಲಿ ಉಗಿದ್ ಬಿಡೋಣ. ಹಾ.